ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ನಮ್ಮ ಜೀವನ ಪಾವನ ಆಯಿತು ಧಾರಿಣಿ. ಆ ತಾಯಿ ಕಂಡು ನಮ್ಮ ಜನ್ಮ ಜನ್ಮದ ಪಾಪ ಎಲ್ಲ ಕಳೆದು ಹೋಯಿತು ಎಂದರು ಗೌಡರು. ಅವರ ಹೃದಯ ತಾಯಿಯನ್ನು ಕಣ್ಣಾರೆ ಕಂಡಿದ್ದರ ಆನಂದದಿಂದ ತುಂಬಿತ್ತು. ತಾಯಿ ಜಗನ್ಮಾತೆಯ ಕೈಯಲ್ಲಿ ಬೆಳೆದವಳು ತಮ್ಮ ಸೊಸೆಯಾಗಿರುವಳೆಂಬ ಗರ್ವವಿತ್ತು. ಎಲ್ಲರೂ ಹಾಲ್ನಲ್ಲಿ ಕುಳಿತು ಮಾತನಾಡುತ್ತಿದ್ದರು ಆ ರಾತ್ರಿ. ಎಲ್ಲರ ಮನದಲ್ಲೂ ನೆಮ್ಮದಿ ತುಂಬಿತ್ತು. ಆದರೆ ಇದನ್ನೆಲ್ಲ ಹೇಳೇ ಇರಲಿಲ್ಲ ನೋಡಿ ಅಪ್ಪ ನಿಮ್ಮ ಸೊಸೆ ಎಂದ ಪೃಥ್ವಿ ಹುಸಿಮುನಿಸು ತೋರಿದ. ಧಾರಿಣಿಯ ನಡೆಯ ಬಗ್ಗೆ ಅವನ ಮನದಲ್ಲಿ ಮೂಡಿದ್ದ ಅನುಮಾನಗಳು ಬಗೆಹರಿದಿದ್ದವು. ಈ ವಿಷಯ ನನ್ನ ತವ್ರ ಮನೆಯಲ್ಲೂ ಯಾರಿಗೂ ಗೊತ್ತಿಲ್ಲ. ಈಗಲೂ ಅಮ್ಮ ಬಂದಿರಲಿಲ್ಲ ಅಂದರೆ ನಾನು ಹೇಳ್ತಿರಲಿಲ್ಲ ಯಾರಿಗೂ. ನಂಬೋದಿಲ್ಲ ಯಾರೂ ಇದನ್ನು ಎಂದಳು ಧಾರಿಣಿ. ಅರ್ಥ ಆಗುತ್ತೆ ತಾಯಿ ನನಗೆ. ನನ್ನ ಮಗನ ಸರಿ ದಾರಿಗೆ ತಗೊಂಡು ಬಾ, ಅವನ ಜೊತೆ ಚಂದದ ಸಂಸಾರ ಆಗಬೇಕು ನಿಂದು ಅಂತ ಹೇಳಿದ್ದೆ ನಾನು. ನೀವು ಹೇಳ್ದಾಗೆ ಆಗಲಿ ಮಾವ ಅಂತ ಮಾತು ಕೊಟ್ಟಿದ್ದೆ ನೀನು. ಮಾತನ್ನ ಹಾಗೆ ನಡ್ಕೊಂಡೆ ಧಾರಿಣಿ ನೀನು. ನಿನ್ನಿಂದ ಈ ಮನೆ ವಾತಾವರಣನೇ ಬದಲಾಗಿದೆ ಎಂದರು ಗೌಡರು. ಹೌದು ಧಾರಿಣಿ, ಈ ಮನೆ ಈ ರೀತಿ ಇರಬೇಕು ಅಂತ ನಾನು ತುಂಬ ಆಸೆ ಪಟ್ಟಿದ್ದೆ. ಆದರೆ ಪ್ರಯತ್ನ ಮಾಡಿರಲಿಲ್ಲ. ನೀನು ಮಾಡಿ ತೋರಿಸ್ದೆ, thank you ಎಂದ ಆಕಾಶ ಖುಷಿಯಿಂದ. ನನ್ನ ಸಂಸಾರ ನಿನ್ನಿಂದಾನೇ ಸರಿ ಹೋಗಿದ್ದು ಧಾರಿಣಿ ಎಂದಳು ಸುಗುಣ. ನಿನಗೆ ಯಾವಾಗಲೂ ದರಿದ್ರ ಅಂತ ಹಂಗಿಸ್ತಿದ್ದು ನಾನು, ಆದರೆ ದರಿದ್ರ ಅಲ್ಲ ಧಾರಿಣಿ ನೀನು, ಈ ಮನೆ ಅದೃಷ್ಟ ನೀನು. ಎಲ್ಲನೂ ಬದಲಾಯಿಸಿ ನಮ್ಮನೆನ ಸ್ವರ್ಗ ಮಾಡಿದೆ ಎಂದರು ಕಾತ್ಯಾಯಿನಿ ಅವಳನ್ನೇ ಪ್ರೀತಿಯಿಂದ ನೋಡುತ್ತಾ. ಅಬ್ಬಾ, ಎಲ್ಲರೂ ನನ್ನ ಹೆಂಡ್ತಿನ ಎಷ್ಟು ಹೊಗಳ್ತಿದ್ದೀರಾ ಎಂದ ಪೃಥ್ವಿ ಅವಳ ಭುಜ ಬಳಸಿ. ಮದುವೆ ಆಗಿದ್ದ ಹೊಸತ್ರಲ್ಲಿ ಅವಳು ನನ್ನ ಹೆಂಡ್ತಿನೇ ಅಲ್ಲ ಅಂದಿದ್ದೆ, ಈಗ ಅಷ್ಟೊಂದು ಪ್ರೀತಿನಾ? ಅವಳು ನಿನ್ನ ಹೆಂಡತಿ ಆಗೋದಕ್ಕೂ ಮೊದಲು ನನ್ನ ಸೊಸೆ ಆಗಿದ್ದು ಕಣೋ ಎಂದರು ಗೌಡರು ಪೃಥ್ವಿಗೆ ಜೋರು ಮಾಡುವಂತೆ. ಹೌದು ಅಪ್ಪ, ಇವಳು ಗುಣ ಅರಿದೆ ಮೋಸದ ಪ್ರೀತಿಯಲ್ಲಿ ಬಿದ್ದು ನೋವು ಅನುಭವಿಸಿ ನಿಮಗೂ ನೋವು ಕೊಡ್ತಿದ್ದು ನನ್ನನ್ನು ಬದಲಾಯಿಸಿದ್ದು ಈ ನಿಮ್ಮ ಸೊಸೆನೇ. ನನ್ನ ಕುಟುಂಬನ ಖುಷಿಯಿಂದ ತುಂಬಿಸಿದ್ದು ಇವಳೇ, ಈ ನಿಮ್ಮ ಸೊಸೆನೇ. ನನ್ನ ಹೆಂಡತಿನೂ ಹೌದು ಅವಳು. ಅವಳನ್ನು ಮದುವೆ ಆಗಿದ್ದು ತಪ್ಪು ಮಾಡಿಲ್ಲ ನಾನು ಎಂದನವ ಪಕ್ಕದಲ್ಲಿ ಇದ್ದವಳನ್ನು ನೋಡುತ್ತಾ. ಯಾಕೆ ಎಲ್ಲರೂ ನನ್ನನ್ನು ಹೀಗೆ ಹೊರಗಿನವಳ ಹಾಗೆ ನೋಡ್ತಿದ್ದೀರಾ? ಇದು ನನ್ನ ಕುಟುಂಬನೇ. ನನ್ನ ಕುಟುಂಬ, ನನ್ನ ಅತ್ತೆ ಮಾವ, ಗಂಡ, ಅಕ್ಕ ಭಾವ ಚೆನ್ನಾಗಿರಲಿ ಅಂತ ಬಯಸೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಹೀಗೆಲ್ಲರೂ ನನ್ನನ್ನು ಹೊಗಳಿ ಬೇರೆಯವಳ ಥರ ನೋಡಬೇಡಿ ಎಂದಳು ಧಾರಿಣಿ ಎಲ್ಲರನ್ನೂ ನೋಡುತ್ತಾ. ಈ ನಿನ್ನ ಒಳ್ಳೆ ಮನಸ್ಸೇ ನೋಡು ಎಲ್ಲನೂ ಬದಲಾಯಿಸಿದ್ದು ಎಂದರು ಗೌಡರು. ಯಾರೂ ಮಾತನಾಡಲಿಲ್ಲ, ಎಲ್ಲರೂ ಖುಷಿಯಾಗಿದ್ದರು. ನಮ್ಮ ಕುಟುಂಬ ಈಗ ಬದಲಾಗಿದೆ. ನಾನು ತಾಯಿ ಜಗನ್ಮಾತೆ ಕೊಟ್ಟ ಮಾತನ್ನು ಈಡೇರಿಸಬೇಕು. ಅದಕ್ಕೋಸ್ಕರ ನಾನು ಎಲ್ಲ ತಯಾರಿ ಮಾಡ್ಕೋತೀನಿ. ಇನ್ನೇನು ನಾವು DC ಜೊತೆ ಮಾತಾಡಿರೋ ಹಾಗೆ ಅಕ್ಷರತೆ ಯೋಜನೆ ಶುರುವಾಗುತ್ತೆ. ಅದರಲ್ಲಿ ನಾವೆಲ್ಲರೂ ಇರೋಣ. ಜೊತೆಗೆ ನಮ್ಮದೇ ಒಂದು ಸಂಸ್ಥೆ ಕಟ್ಟಿ ಹೆಣ್ಮಕ್ಳ ಉದ್ಧಾರಕ್ಕಾಗಿ ಶ್ರಮಿಸೋಣ ಎಂದರು ಗೌಡರು. ಒಳ್ಳೆ ನಿರ್ಧಾರ ಅಪ್ಪ, ನನ್ನ ಆಸ್ಪತ್ರೆ ಯಾವಾಗಲೂ ನಿಮ್ಮ ಜೊತೆ ಇರುತ್ತೆ ಎಂದ ಆಕಾಶ.
ಹೌದು ಅಪ್ಪ, ನಾವೆಲ್ಲರೂ ನಿಮ್ಮ ಜೊತೆ ಇರ್ತೀವಿ ಎಂದ ಪೃಥ್ವಿ. ಇನ್ನೊಂದು ನನಗೆ ಆಸೆ ಇದೆ ಎಂದರು ಗೌಡರು ಇಬ್ಬರೂ ಮಕ್ಕಳು ಸೊಸೆಯರನ್ನು ನೋಡುತ್ತ. ಏನು ಮಾವ? ಕೇಳಿದಳು ಧಾರಿಣಿ. ಆದಷ್ಟು ಬೇಗ ನನ್ನ ಮೊಮ್ಮಕ್ಕಳನ್ನ ನೋಡಬೇಕು ಅಂತ ಎಂದರು. ಸುಗುಣ ಧಾರಿಣಿ ನಾಚಿಕೆಯಿಂದ ತಲೆ ತಗ್ಗಿಸಿದರೆ ಆಕಾಶ ಪೃಥ್ವಿ ಎತ್ತಲೋ ನೋಡಿದರು. ಹೌದು, ನಮ್ಮ ಮೊಮ್ಮಕ್ಕಳನ್ನ ನಾನು ಎತ್ತಿ ಆಡಿಸ್ಬೇಕು ಬೇಗ ಎಂದರು ಕಾತ್ಯಾಯಿನಿ. ಧಾರಿಣಿ, ನಿನ್ನ ಹೊಟ್ಟೆಯಲ್ಲಿ ಹುಟ್ಟೋದು ಆ ಜಗನ್ಮಾತೆಯ ಆಶೀರ್ವಾದ ಇರೋ ಮಗುನೇ ಅಂತ ಈಗಾಗಲೇ ಗೊತ್ತಾಗಿದೆ. ಮೊದಲು ನಾನು ಹೊಟ್ಟೆಯಲ್ಲಿ ಇರೋ ಮಗು ಹೆಣ್ಣೋ ಗಂಡೋ ಅಂತ ಪರೀಕ್ಷೆ ಮಾಡಿಸ್ತೀನಿ ಅಂದಿದ್ದೆ. ಆದರೆ ಆ ಥರ ಮಾಡೋದಿಲ್ಲ ತಾಯಿ ನಾನು. ಅದು ತಪ್ಪು ಅಂತ ನನಗೆ ಅರ್ಥ ಆಗಿದೆ. ನಿನ್ನ ಜೊತೆ ಸುಗುಣ ಹೊಟ್ಟೆಯಲ್ಲೂ ಹೆಣ್ಣು ಹುಟ್ಟಿದ್ರೆ ನನಗೆ ಬೇಸರ ಇಲ್ಲಮ್ಮ. ಆ ಮಗುನೂ ಜಗನ್ಮಾತೆ ಆಶೀರ್ವಾದನೇ ಅನ್ಕೋತೀನಿ. ಹೆಣ್ಣಾದರೂ ಗಂಡಾದರೂ ಒಂದೇನೆ ಎಂದರು ಗೌಡರು. ಧಾರಿಣಿ ಕೃತಜ್ಞತೆಯ ಭಾವದಿಂದ ನೋಡಿದಳು ಅವರನ್ನು. ಅವಳ ಮನ ನೆಮ್ಮದಿಯಿಂದ ಇತ್ತು ಅಂದು. ತಾನು ತಾಯಿಗೆ ಕೊಟ್ಟ ಮಾತನ್ನು ನಡೆಸಿಕೊಟ್ಟಳೆಂದು. ಈಗ ತುಂಬ ತಡ ಆಯಿತು, ಮಲ್ಕೊಳ್ಳಿ ಹೋಗಿ ಎಲ್ರೂ ಎನ್ನುತ್ತ ಮೇಲೆದ್ದರು ಗೌಡರು. ಅವರ ಹಿಂದೆಯೇ ಎಲ್ಲರೂ ತಮ್ಮ ತಮ್ಮ ಕೋಣೆ ಸೇರಿದರು. ಅನ್ಕೊಂಡಿರಲಿಲ್ಲ ನಾನು ನೀನು ಹೀಗೊಂದು ಅದ್ಭುತ ಅಂತ ಎಂದ ಪೃಥ್ವಿ ಆ ರಾತ್ರಿ ಮಲಗಿದಾಗ. ಧಾರಿಣಿ ಅವನ ಪಕ್ಕದಲ್ಲಿ ಮಲಗಿ ಅವನನ್ನೇ ನೋಡುತ್ತಿದ್ದಳು. ಹೌದಾ ಎಂದಳು ಅವನ ಮಾತಿಗೆ. ಮತ್ತೇನು ಹೌದಾ ಅಂತೀಯ ಎಂದನವ ಅವಳ ಮೂಗು ಚಿವುಟಿ. ಎಲ್ರೂ ಖುಷಿಯಾಗಿದ್ದಾರಲ್ಲ, ಅಷ್ಟು ಸಾಕು ನನಗೆ ಎಂದಳು ಮೂಗು ಉಜ್ಜುತ್ತ. ಆದರೆ ನಾನು ಖುಷಿಯಾಗಿಲ್ಲ ಎಂದ ಮುಖ ತಿರುಗಿಸಿ. ಯಾಕೆ ಎಂದಳು ಆಶ್ಚರ್ಯದಿಂದ. ಅವಳತ್ತ ತಿರುಗಿದ ಪೃಥ್ವಿ ನನಗೆ ಬೇಕಾಗಿದ್ದು ಸಿಗ್ತಿಲ್ವಲ್ಲ ಎಂದ ಪ್ರೀತಿಯಿಂದ. ಅವನ ತುಂಟತನ ಅರಿವಾದರೂ ನಿಮಗೇನು ಬೇಕಿತ್ತು ಎಂದು ಕೇಳಿದಳು. ಅಪ್ಪ ಅಮ್ಮನಿಗೆ ಮೊಮ್ಮಗಳು ಬೇಕಂತೆ ಎಂದವ ಅವಳನ್ನು ತನ್ನ ತೋಳಿಗೆಳೆದುಕೊಂಡ. ನಾಚಿದಳು ಧಾರಿಣಿ ಮಾತನಾಡದೆ. ಅವಳ ಮೌನ ಅವನನ್ನು ಇನ್ನೂ ಹೆಚ್ಚೇ ಸೆಳೆಯಿತು. ಕೋಣೆಯನ್ನು ಕತ್ತಲಾಗಿಸಿ ತಮ್ಮಿಬ್ಬರ ಮಿಲನಕ್ಕೆ ಮುನ್ನುಡಿ ಬರೆದ ಪೃಥ್ವಿ ಆ ರಾತ್ರಿ. ಜಗನ್ಮಾತೆಯ ಆಶೀರ್ವಾದವಿರುವ ಹೆಣ್ಣಿನ ಅಂಶವೊಂದು ಧಾರಿಣಿಯ ಹೊಟ್ಟೆಯಲ್ಲಿ ಬೆಳೆದು ಭೂಮಿಗಿಳಿಯಲು ಆ ದಿನ ಸಾಕ್ಷಿಯಾಗಿತ್ತು. ಇತ್ತ ಆಕಾಶ ಕೂಡ ಸುಗುಣಳ ಜೊತೆಗೆ ಇಲ್ಲಿಯವರೆಗೂ ಇದ್ದ ಎಲ್ಲ ಮನಸ್ತಾಪಗಳನ್ನು ಮರೆತು ಅವಳನ್ನು ಪ್ರೀತಿಯಿಂದ ಸ್ವೀಕರಿಸಿದ್ದ. ಆ ರಾತ್ರಿ ಅವರಿಬ್ಬರ ಮಿಲನಕ್ಕೂ ಸಾಕ್ಷಿಯಾಗಿತ್ತು. ತಾಯಿ ಜಗನ್ಮಾತೆ ತನ್ನ ರೂಪಗಳನ್ನು ತೋರಿಸಿ ಎಲ್ಲರ ಅಂಧಕಾರ ಅಳಿಸಿದ್ದಳು. ಹೆಣ್ಣೆಂದರೆ ಶಕ್ತಿ ಎಂದು ತೋರಿಸಿಕೊಟ್ಟಿದ್ದಳು. ಅವಳ ಚಮತ್ಕಾರಕ್ಕೆ ತಲೆಬಾಗದ ಜೀವ ಇರುವುದೇ ಭೂಮಿಯಲ್ಲಿ? 2 ತಿಂಗಳು ಕಳೆದಿತ್ತು. ಎಲ್ಲರ ಜೀವನ ಸರಾಗವಾಗಿ ಸಾಗಿತ್ತು ಯಾವುದೇ ಅಡೆತಡೆಗಳಿಲ್ಲದೆ. ಪೃಥ್ವಿ ಮನೆಯ ಜವಾಬ್ದಾರಿ ನೋಡಿಕೊಂಡಿದ್ದ. ಆಕಾಶ ತನ್ನ ವೃತ್ತಿ ನಿಭಾಯಿಸುತ್ತಿದ್ದ.
ಗೌಡರು ಹೆಣ್ಣಿನ ಉದ್ಧಾರಕ್ಕಾಗಿ ಪ್ರತಿಜ್ಞೆ ಮಾಡಿದ್ದರಲ್ಲ, ಜಗದೀಶ್ವರಿ ಎಂಬ ಸಂಸ್ಥೆ ಸ್ಥಾಪಿಸಿ ಅದರ ಉದ್ಧಾರದ ಕೆಲಸದಲ್ಲಿ ನಿರತರಾಗಿದ್ದರು. ಮನೆಯಲ್ಲಿ ಧಾರಿಣಿ, ಸುಗುಣ ಹೊಂದಿಕೊಂಡು ಎಲ್ಲ ಕೆಲಸ ನಿಭಾಯಿಸುತ್ತಿದ್ದರು. ಜೊತೆಗೆ ಅಕ್ಷರ ಯೋಜನೆಯಲ್ಲೂ ಪಾಲ್ಗೊಂಡಿದ್ದರು. ಈಗ ಅವರಿಗೆ ಮೊದಲಿನ ಹಾಗೆ ಮನೆಯಲ್ಲೇ ಇರಬೇಕೆಂಬ ಸರಪಳಿಯ ಬಂಧಿ ಇಲ್ಲ. ಅಂದು ಪಕ್ಕದ ಹಳ್ಳಿಯಲ್ಲಿ ಜಾತ್ರೆ ಇತ್ತು. ಗೌಡರ ಕುಟುಂಬಕ್ಕೆ ವಿಶೇಷ ಆಹ್ವಾನ ಇದ್ದಿದ್ದರಿಂದ ಎಲ್ಲರೂ ಜಾತ್ರೆಗೆ ಹೋಗಿದ್ದರು. ಗೌಡರು ಮತ್ತು ಕಾತ್ಯಾಯಿನಿ ಒಂದು ಕಡೆ ಕುಳಿತಿದ್ದರೆ ಆಕಾಶ, ಸುಗುಣ, ಪೃಥ್ವಿ, ಧಾರಿಣಿ ಒಟ್ಟಿಗೇ ಜಾತ್ರೆ ಸುತ್ತುತ್ತಿದ್ದರು. ಹೆಂಡತಿ ಕೇಳಿದ್ದನ್ನು ಇಲ್ಲವೆನ್ನದೆ ಕೊಡಿಸಿದ್ದರು. ಹಾಗೇ ಎಲ್ಲವನ್ನೂ ನೋಡುತ್ತ ಮುಂದೆ ಸಾಗಿದ್ದರು. ಆಗ ಎದುರಾದಳು ಸಾಕ್ಷಿ ಪೃಥ್ವಿಗೆ. ಅವಳನ್ನು ಕಂಡ ಪೃಥ್ವಿಯ ಮುಖಭಾವ ಬದಲಾದರೂ ತನಗೆ ಸಂಬಂಧವೇ ಇಲ್ಲದವರಂತೆ ಧಾರಿಣಿಯ ಕೈಹಿಡಿದು ಅಲ್ಲಿಂದ ನಡೆದ ಮುಂದೆ. ಸಾಕ್ಷಿಯೂ ಅವನನ್ನು ನೋಡಿಯೂ ನೋಡದಂತೆ ನಡೆದಳು. ಮತ್ತರ್ಧ ಗಂಟೆ ಸುತ್ತಿ ಎಲ್ಲರೂ ದೇವಸ್ಥಾನದ ಬಳಿ ಸೇರಿದರು. ಸಾಕ್ಷಿಯೂ ಅಲ್ಲೇ ನಿಂತಿದ್ದಳು. ಭದ್ರಯ್ಯ ದೇವಸ್ಥಾನದ ಒಳಗೆ ಹೋಗಿದ್ದರಿಂದ ಅವನ ದಾರಿ ಕಾಯುತ್ತ ನಿಂತಿದ್ದಳವಳು. ಆಗ ಅವಳನ್ನು ಮೊದಲು ನೋಡಿದ್ದು ಧಾರಿಣಿ. ಸಾಕ್ಷಿಯೂ ಅವಳನ್ನು ನೋಡಿ ಮೂಗು ಮುರಿಯುತ್ತ ನಿಂತಳು. ಅದೇ ಸಮಯಕ್ಕೆ ದೇವಸ್ಥಾನದ ಮುಂದೆ ವೇಗವಾಗಿ ಬಂದ ಕಾರೊಂದು ಇನ್ನೇನು ಸಾಕ್ಷಿಗೆ ಡಿಕ್ಕಿ ಹೊಡೆದೇ ಬಿಡುತ್ತೆ ಎನ್ನುವಷ್ಟರಲ್ಲಿ ಧಾರಿಣಿ ಅವಳನ್ನು ಪಕ್ಕಕ್ಕೆ ಎಳೆದವಳೇ ತಾನು ಆಯ ತಪ್ಪಿ ಬಿದ್ದುಬಿಟ್ಟಳು. ಅವಳ ಹಣೆ ಅಲ್ಲಿಯೇ ಇದ್ದ ಕಟ್ಟೆಗೆ ಬಡಿದರೆ ಕಾರ್ ಮುಂದೆ ಇದ್ದ ದೊಡ್ಡ ಗೋಡೆಗೆ ಡಿಕ್ಕಿ ಹೊಡೆಯಿತು. ಕ್ಷಣದಲ್ಲೇ ಆದ ಅಪಘಾತ ಕಂಡ ಪೃಥ್ವಿಯ ಜೊತೆ ಎಲ್ಲರೂ ಧಾರಿಣಿ ಎಂದು ಚೀರಿದರು. ಪೃಥ್ವಿ ಓಡಿಬಂದು ಅವಳನ್ನು ತನ್ನ ಮಡಿಲಿಗೆಳೆದುಕೊಂಡ. ಸಾಕ್ಷಿ ಕೂಡ ಓಡಿಬಂದಳು ತನ್ನನ್ನು ಬದುಕಿಸಿದವಳನ್ನು ಕಾಣಲು. ಧಾರಿಣಿಯ ತಲೆ ಕಟ್ಟೆಗೆ ಬಡಿದು ಸಣ್ಣದಾಗಿ ರಕ್ತ ಜಿನುಗಿತ್ತು. ಆಕಾಶ ಬಂದು ತಕ್ಷಣ ಅವಳನ್ನು ಪರೀಕ್ಷಿಸಿದ. ಅವನಿಗೇನೋ ಅನುಮಾನ. ಪೃಥ್ವಿ, ಧಾರಿಣಿನ ಬೇಗ ಆಸ್ಪತ್ರೆಗೆ ಕರ್ಕೊಂಡೋಗೋಣ ನಡಿ ಎಂದಾಗ ಪೃಥ್ವಿ ತಡಮಾಡದೆ ಧಾರಿಣಿಯನ್ನು ತನ್ನ ತೋಳಲ್ಲಿ ಎತ್ತಿಕೊಂಡು ಕಾರಿನಲ್ಲಿ ಮಲಗಿಸಿದ. ಎಲ್ಲರೂ ಆಸ್ಪತ್ರೆಗೆ ನಡೆದರು. ಗಾಯವಾಗಿದ್ದ ಅವಳ ಹಣೆಗೆ ಪಟ್ಟಿ ಕಟ್ಟಿದ ಆಕಾಶ ಅವಳನ್ನು ಮತ್ತೆ ಪರೀಕ್ಷಿಸಿ ಒಂದೆರಡು ಟೆಸ್ಟ್ ಮಾಡಿದ. ಅಷ್ಟರಲ್ಲಾಗಲೇ ಧಾರಿಣಿಗೆ ಪ್ರಜ್ಞೆ ಬಂದಿತ್ತು. ಅವಳ ಜೊತೆಯೇ ಇದ್ದ ಪೃಥ್ವಿ ಗಾಬರಿಯಾಗಿದ್ದ. ಅವನ ಆತಂಕ ಕಂಡ ಆಕಾಶ, ಪೃಥ್ವಿ, ಹೆದರೋ ಅಂಥದ್ದೇನಿಲ್ಲ, ಒಂದು ಖುಷಿ ವಿಚಾರ ಇದೆ ಎಂದ. ಏನು? ಕೇಳಿದ ಪೃಥ್ವಿ. ಧಾರಿಣಿಯ ಜೊತೆ ನಿಂತಿದ್ದ ಗೌಡರು, ಕಾತ್ಯಾಯಿನಿ ಮತ್ತು ಸುಗುಣ ಕೂಡ ಅವನನ್ನೇ ನೋಡಿದರು. ನಾನು ದೊಡ್ಡಪ್ಪ ಆಗ್ತಿದ್ದೀನಿ ಎಂದ ಆಕಾಶ ಖುಷಿಯಿಂದ. ಅಂದ್ರೆ ನಾನು ಅಪ್ಪ ಆಗ್ತಿದ್ದೀನಿ ಖುಷಿಯಿಂದ ಎಂದ ಪೃಥ್ವಿ ಚೀರಿದ. ನಾನು ತಾತ ಆಗ್ತಿದ್ದೀನಿ ಎಂದ ಗೌಡರು ಮಡದಿಯನ್ನು ನೋಡುತ್ತಾ. ಕಾತ್ಯಾ, ನೀನು ಅಜ್ಜಿ ಆಗ್ತಿದೀಯಾ ಎಂದರು ಖುಷಿಯಿಂದ. ಧಾರಿಣಿ ತಾಯಿಯಾಗುತ್ತಿರುವ ಖುಷಿ ಎಲ್ಲರ ಮೊಗತುಂಬಿತು. ಅವರ ಸಂತೋಷವನ್ನು ಬಾಗಿಲಲ್ಲೇ ನಿಂತು ನೋಡುತ್ತಿದ್ದಳು ಸಾಕ್ಷಿ. ಅವಳನ್ನು ಗಮನಿಸಿದ ಧಾರಿಣಿ, ಸಾಕ್ಷಿ, ಅಲ್ಯಾಕೆ ನಿಂತ್ಕೊಂಡಿದೀಯಾ, ಬಾ ಒಳಗೆ ಕರೆದಳು ಮಮತೆಯಿಂದ. ಎಲ್ಲರ ಮುಖದ ಖುಷಿ ಚಿಕ್ಕದಾದರೆ ಧಾರಿಣಿ ಅವಳನ್ನು ಪ್ರೀತಿಯಿಂದ ಕಂಡಳು. ತಲೆ ತಗ್ಗಿಸಿ ಮುಂದೆ ಬಂದ ಸಾಕ್ಷಿ, ನನ್ನನ್ನು ಕ್ಷಮಿಸು ಧಾರಿಣಿ ಎಂದಳು. ಕ್ಷಮೆ ಕೇಳೋ ಅಂಥದ್ದು ನೀನೇನು ಮಾಡಿದೀಯಾ?
ಗೊತ್ತಿಲ್ಲ, ಕೇಳಬೇಕು ಅನ್ನಿಸ್ತು ಕೇಳಿದೆ ಎಂದಳು ಸಾಕ್ಷಿ. ಹಿಂದೆ ಅವಳ ಮೇಲೆ ಹರಿಹಾಯ್ದಿದ್ದರ ಪಶ್ಚಾತ್ತಾಪ ಅವಳಲ್ಲಿ ಈಗ. ಅವಳ ಜೀವ ಉಳಿಸಿದ್ದಳಲ್ಲ ಧಾರಿಣಿ. ಹಾಗಾಗಿ ತನ್ನ ತಪ್ಪಿನ ಅರಿವಾಗಿತ್ತು ಸಾಕ್ಷಿಗೆ. ನೀನೇನು ತಪ್ಪು ಮಾಡಿಲ್ಲ ಸಾಕ್ಷಿ. ನನ್ನ ಜೀವ ಉಳಿಸಿದೆ ಧಾರಿಣಿ ನೀನು ಇವತ್ತು. ನಿನಗೆ ಎಷ್ಟು ಧನ್ಯವಾದ ಹೇಳಿದರೂ ಸಾಲದು ಎಂದಳು ಸಾಕ್ಷಿ. ಅದೇ ಸಮಯಕ್ಕೆ ಒಳಬಂದ ಭದ್ರಯ್ಯ, ಹೌದಮ್ಮ ಧಾರಿಣಿ, ಇವತ್ತು ನನ್ನ ಮಗಳ ಜೀವ ಉಳಿಸಿದೆ ನೀನು. ನನಗಿರೋದು ಒಬ್ಬಳೇ ಮಗಳು. ತುಂಬ ಧನ್ಯವಾದ ಮಗಳೇ ನಿನಗೆ ಎಂದ ಮುಂದೆ ಬಂದು. ಅವನ ಮಾತಿಗೆ ಗೌಡರು ಕೊಂಚ ಗಂಭೀರವಾಗಿಯೇ ನಿಂತಿದ್ದರು. ಪರವಾಗಿಲ್ಲ ಅಂಕಲ್, ಮಗಳೇ ಅಂತ ಕರೆದ್ರಲ್ಲ ಅಷ್ಟು ಸಾಕು ನನಗೆ ಎಂದಳು. ಗೌಡರನ್ನು ನೋಡಿದ ಭದ್ರಯ್ಯ, ಗೌಡ್ರೆ, ನನ್ನನ್ನು ನನ್ನ ಮಗಳನ್ನು ಕ್ಷಮಿಸಿ. ಇವತ್ತು ನಿಮ್ಮ ಸೊಸೆ ನನ್ನ ಮಗಳ ಜೀವ ಉಳಿಸಿದಾಳೆ. ಅಲ್ಲದೆ ನನ್ನ ಹೊಲದಲ್ಲೇ ರಸ್ತೆಯ ಮಾರ್ಗ ಬಂದಿದ್ದಕ್ಕೆ ನೀವು ಅದನ್ನು ವಿರೋಧಿಸಿ ನನ್ನ ಹೊಲನ ಉಳಿಸಿದಿರಾ ಅಂತ ಗೊತ್ತಾಯಿತು. ತುಂಬ ಧನ್ಯವಾದ ನಿಮಗೆ. ಜೊತೆಗೆ ಇಲ್ಲಿವರೆಗೂ ನಿಮ್ಮ ಮೇಲೆ ದ್ವೇಷ ಸಾಧಿಸಿದ್ದಕ್ಕೆ ಕ್ಷಮಿಸಿ ಎಂದ ಕೈ ಮುಗಿದು. ಪರವಾಗಿಲ್ಲ ಭದ್ರಯ್ಯ, ನೀನು ಮನುಷ್ಯನೇ ಅಲ್ವಾ ಎಂದರು ಗೌಡರು ಗಂಭೀರತೆ ಬಿಟ್ಟು ಅವರನ್ನು ಕ್ಷಮಿಸಿ. ಇನ್ಮುಂದೆ ನಿಮ್ಮ ಕುಟುಂಬದ ಜೊತೆ ಯಾವುದೇ ದ್ವೇಷ ಕೋಪ ಇಲ್ಲ ನನಗೆ. ಮುಂದಿನ ತಿಂಗಳು ನನ್ನ ಮಗಳ ಮದುವೆ ಪಕ್ಕದ ಊರಿನ ಹುಡುಗನ ಜೊತೆ ನಿಶ್ಚಯ ಆಗಿದೆ. ಹಳೇದನ್ನೆಲ್ಲ ಮರೆತು ನೀವೆಲ್ಲರೂ ಬಂದು ಹರಸಬೇಕು ಬೇಡಿದ ಕೈ ಮುಗಿದು. ಆಗಲಿ ಭದ್ರಯ್ಯ, ನಾವೆಲ್ಲರೂ ಬರ್ತೀವಿ ಎಂದರು ಗೌಡರು. ನನ್ನನ್ನು ಕ್ಷಮಿಸು ಪೃಥ್ವಿ, ನಮ್ಮಿಬ್ಬರ ಜೀವನ ಒಟ್ಟಿಗೆ ಬರೆದಿರಲಿಲ್ಲ. ಆದರೆ ನಿನಗೆ ಒಳ್ಳೆ ಹೆಂಡತಿ ಸಿಕ್ಕಿದ್ದಾಳೆ ಎಂದಳು ಸಾಕ್ಷಿ ಪೃಥ್ವಿಯನ್ನು ನೋಡುತ್ತಾ. ಅವ ಧಾರಿಣಿಯ ಮುಖ ನೋಡಿದ ಮಾತನಾಡಲೋ ಬೇಡವೋ ಎಂಬಂತೆ. ಅದನ್ನರಿತ ಧಾರಿಣಿ ಕಣ್ಣಲ್ಲೇ ಒಪ್ಪಿಗೆ ಸೂಚಿಸಿದಳು. ಪರವಾಗಿಲ್ಲ ಸಾಕ್ಷಿ, ನಿನ್ನ ಜೀವನ ಸುಂದರವಾಗಿರಲಿ ಮನಸ್ಸಿನಿಂದ ಎಂದ. ಇನ್ನೇನು ಎಲ್ಲಾನು ಬಗೆಹರಿತಲ್ಲ, ನಡೆಯವ್ವ ಧಾರಿಣಿ ಮನೆಗೆ ಹೋಗೋಣ. ಸುಗುಣ ಒಬ್ಬಳೇ ಇದ್ದಾಳೆ ಮನೆಯಲ್ಲಿ ಎಂದರು ಗೌಡರು. ಹಾಂ ನಡೀರಿ ಹೋಗೋಣ ಪೃಥ್ವಿ ಎಂದಾಗ ಎಲ್ಲರೂ ಮನೆಗೆ ನಡೆದರು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.